ವಿಶೇಷವಾಗಿ ಈ ಭಾಗದ ತಿಮ್ಮರಾವತನಹಳ್ಳಿ ಅಂದ್ರೆ ಜಯರಾಮ್ ರೆಡ್ಡಿ, ಜಯರಾಮ್ ರೆಡ್ಡಿ ಅಂದ್ರೆ ತಿಮ್ಮರಾವತನಹಳ್ಳಿ, ಆ ಪರಿಸ್ಥಿತಿ ಆಗಿದೆ ಈ ಭಾಗದಲ್ಲಿ. ಯಾಕೆ ಅಂದ್ರೆ ನಾನು ಆವಾಗ ಆವಾಗ ಹೇಳ್ತಾ ಬರ್ತಾ ಇರ್ತೀನಿ, ಹುಟ್ಟು ಉಚಿತ ಸಾವು ಖಚಿತ ಅಂದ್ಬಿಟ್ಟು. ಹುಟ್ಟಿದ ಮೇಲೆ ಮತ್ತೊಬ್ಬರಿಗೆ ಏನಾದ್ರೂ ಒಂದು ಸಹಾಯ ಮಾಡೋದು ಮಾನವನ ಧರ್ಮ. ಆದ್ರಿಂದ ಇಂತಹ ಒಂದು ಸಾಮಗ್ರಿಗಳು ಕೊಡ್ತಾ ಇರೋದು ತುಂಬಾ ಒಳ್ಳೆಯ ವಿಚಾರ. ಆದ್ರೆ ಏನ್ ಸಾಮಗ್ರಿ ಕೊಡ್ತಿದ್ದಾರೆ ಇದ್ ನಾವೆಲ್ಲರೂ ಕೂಡ ತಗೋಬಹುದು. ಎಲ್ಲ ಮನೆಗಳಲ್ಲೂ ಕೂಡ ನಾವು ಕಷ್ಟ ಪಡ್ತಾ ಇದೀವಿ, ಸಂಪಾದನೆ ಮಾಡಿದ್ರೆ ತಗೋ ತಗೋಬಹುದು. ಆದರೆ ಈ ಸಾಮಗ್ರಿಗಳನ್ನ ಏನಕ್ಕೆ ಕೊಡಬೇಕು ಅನ್ನೋದಾದ್ರೆ, ಮನುಷ್ಯ ಹುಟ್ಟಿದ್ದಾನೆ, ಮನುಷ್ಯ ಒಂದು ಸಹಾಯ ಮಾಡಬೇಕಾಗಿರೋದು ಮನುಷ್ಯನ ಗುಣಗಣ ಒಂದು ಲಕ್ಷಣ. ಆದ್ರಿಂದ ನಿಜವಾಗ್ಲೂ ಕೂಡ ಇವತ್ತು ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಮಾಡ್ತಾ ಇರೋದು ತುಂಬಾ ಸಂತೋಷ ವಿಚಾರ. ಆದ್ರೆ ಪ್ರತಿಯೊಂದು ಬಾರಿ ಕಾರ್ಯಕ್ರಮ ಆದ್ರೂ ಕೂಡ ತೌಸಿಫಣ್ಣ ಆಗಿರ್ಬೋದು, ಈ ಭಾಗದ ಎಲ್ಲ ಜನರು ಕೂಡ ಅವ್ರು ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದೆಲ್ಲ ಆಸೀನರಾಗಿ ಇದರ ಸದುಪಯೋಗವನ್ನು ಪಡ್ಕೊಂಡ್ ಬರ್ತಿದ್ದಾರೆ. ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿಗಳು ಆವಾಗ್ಲೇ ಒಂದ್ ಮಾತು ಹೇಳ್ತಿದ್ರು, ಎಷ್ಟೇ ಕೋಟಿಗಳಿದ್ರು ಕೂಡ, ಎಷ್ಟೇ ಜಮೀನ್ದಾರ್ ಆಗಿದ್ರು ಕೂಡ, ನಿನ್ ಎಷ್ಟೇ ಮನೆಗಳಿದ್ರು ಕೂಡ, ನಿನಗೆ ಮನೆಗಳಿಗೆ ಎಷ್ಟೇ ಬಾಡಿಗೆ ಬರ್ತಿದ್ರು ಕೂಡ, ಆದ್ರೆ ಸಹಾಯ ಮಾಡುವಂತ ಮನಸ್ಸು ಯಾರಿಗೂ ಬರೋದಿಲ್ಲ. ಇನ್ನು ಆಸೆ, ಇನ್ನು ಇನ್ನೂ ಬೇಕು ನನಗೆ, ಇನ್ನು ಇನ್ನೊಂದ್ ನಾಲ್ಕು ಎಕರೆ ಜಮೀನ್ ತಗೋಬೇಕು, ಇನ್ನೊಂದ್ ನಾಲ್ಕು ಮನೆ ಕಟ್ಟಬೇಕು, ಇನ್ನೊಂದ್ ನಾಲ್ಕು ಕಾರುಗಳು ತಗೋಬೇಕು, ನನ್ನ ಮ ನನ್ನ ಮನೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋ ಆಸೆ. ಆದ್ರೆ ಜಯರಾಮ್ ರೆಡ್ಡಿ ಅನ್ನೋರು ಹಂಗಲ್ಲ, ನನ್ನ ಕೈಲಾದಷ್ಟು ಮಟ್ಟಿಗೆ ಮತ್ತೊಬ್ಬರಿಗೆ ಸಹಾಯ ಮಾಡ್ಬೇಕು ಅನ್ನೋ ಮನಸ್ಸು ಬಂದಿರೋದು ಇದು ದೇವರು ಕೊಟ್ಟಿರೋಂಥ ಇಚ್ಛೆ. ಆ ಒಂದು ದೇವರ ಮಾರ್ಗದರ್ಶನದಲ್ಲಿ ಅವ್ರು ನಡೀತಾ ಬರ್ತಿದ್ದಾರೆ. ಎಲ್ಲರನ್ನು ಒಗ್ಗೂಡ್ಸ್ಕೊಂಡು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ, ಹಿಂದೂ ಅಲ್ಲದೆ, ಮುಸ್ಲಿಂ ಅಲ್ಲದೆ, ಕ್ರಿಶ್ಚಿಯನ್ಸ್ ಅಲ್ಲದೆ, ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರನ್ನು ಕೂಡ ಒಂದು ತಾಯಿ ಮಕ್ಕಳಂತೆ ಜೊತೆಗೆ ಕರ್ಕೊಂಡು ಹೋಗ್ತಾ ಇರುವಂತ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಕೊಡ್ಲಿ. ಅವರ ಮನೆ ಕುಟುಂಬಸ್ಥರಿಗೆ, ಅವ್ರ ಜಯರಾಮ್ ರೆಡ್ಡಿ ಅವನವರ ಹೆಂಡತಿ ಮಕ್ಕಳಿಗೆಲ್ರಿಗೂ ಕೂಡ, ಅವರ ಸಂಬಂಧಿಕರಿಗೆಲ್ರಿಗೂ ಕೂಡ ಆ ಭಗವಂತನ ಸೃಷ್ಟಿಕರ್ತನ ಆಶೀರ್ವಾದ ಸದಾ ಇರ್ಲಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ಇಂತಹ ಒಂದು ಕಾರ್ಯಕ್ರಮಗಳು ಮುಂದಿನ ರೀತಿಯಲ್ಲಿ ಆ ಬೆಳಕಲ್ಲಿ ಬರಲಿ, ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನ ಮಾಡಲಿ. ಯಾಕೆ ಅಂದ್ರೆ ನಾವೆಲ್ಲರೂ ಕೂಡ ಬೇರೆ ವಿಧವಾದ ಒಂದು ಒಬ್ಬೊಬ್ರು ಒಂದು ರೀತಿ ಮಾತಾಡ್ತಾ ಇರ್ತಾರೆ.
ಜಯರಾಮ್ ರೆಡ್ಡಿ ಅಣ್ಣಾಗ ಏನಪ್ಪ ಎಲ್ಲೋ ಬರ್ತದೆ ಎಲ್ಲೋ ಕೊಡ್ತದೆ ಅಂತ. ಆದ್ರೆ ಎಲ್ಲೋ ಬಡೋದು ಎಲ್ಲೋ ಹೋಗೋದು ಅಂತಲ್ಲ, ಕಷ್ಟಪಟ್ಟು ದುಡಿದು ಈ ಒಂದು ವೇದಿಕೆಗೆ, ಈ ಒಂದು ತಿಮ್ರಾವತ್ನಹಳ್ಳಿಯಲ್ಲಿ ಗ್ರಾಮದಲ್ಲಿ ಇಷ್ಟರ ತಾಲೂಕಿನ ಮಟ್ಟದಲ್ಲಿ ಜಿಲ್ಲೆಯ ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂದ್ರೆ ಅಷ್ಟು ಸುಲಭವಾದ ವಿಚಾರ ಅಲ್ಲ. ಕಾಲು ಎಳೆಯವನು ಯಾವತ್ತು ಕಾಲ್ ಕೆಳಗಡೆ ಇರ್ತಾನೆ ಹೊರತು ಕಾಲು ಕಾಲು ಎಳೆಯವನು ಯಾವತ್ತು ಕಾಲ್ ಕೆಳಗಡೆ ನಿರ್ತಾನೆ ಹೊರತು ಅವನು ಯಾವತ್ತು ಮುಂದೆ ಬರಕ್ಕೆ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಯಾಕೆ ಅಂದ್ರೆ ಕಾಲು ಎಳೆಯವನು, ಇದು ಮೂರನೇ ಬಾರಿ ಹೇಳ್ತಾ ಇದ್ದೀನಿ, ಕಾಲು ಎಳೆಯವನು ಯಾವತ್ತು ಕಾಲ ಕೆಳಗಡೆನೆ ಇರ್ತಾನೆ, ಅವನು ಮುಂದೆ ಬರಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವನಂತಹ ಒಂದು ಮನಸ್ಸು ಏನಾಗಿರುತ್ತೆ ಗೊತ್ತಾ, ಅವನು ಮುಂದೆ ಹೋಗ್ತಾ ಇದೆ ಮುಂದೆ ಹೋಗ್ತಾ ಇದೆ ಅಂದ್ರೆ ಆತ ಮುಂದೆ ಹೋಗ್ತಾನೆ ಇರ್ತೀಯ. ನಿನ್ನ ಕೆಲಸ ಏನಾಗಿದೆ, ನಿನ್ನ ಮನಸ್ಸು ಏನಾಗಿದೆ, ನೀನ್ ಯಾವತ್ತು ಅವನು ಕೇಳಿ ಕಾಲು ಎಳಿಬೇಕು, ಅವನು ಒಳ್ಳೇದ್ ಮಾಡ್ತಾ ಅವನು ಕೆಟ್ಟದನ್ನ ಮಾಡ್ಬೇಕು ಬಯಸ್ಬೇಕು ಅನ್ನೋ ಉದ್ದೇಶ ನಿನ್ನಲ್ಲಿ ಇರೋದ್ರಿಂದ ನೀನು ಆ ಭಗವಂತ ಕೂಡ ಕ್ಷಮಿಸೋದಿಲ್ಲ. ಆದ್ರಿಂದ ನಾವು ಎಷ್ಟು ದಿನಗಳ ಕಾಲ ಈ ಭೂಮಿ ಮೇಲೆ ಬದುಕಿರ್ತೀವೋ ಅಷ್ಟು ದಿನಗಳ ಕಾಲವೂ ಕೂಡ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕಾಗಿರೋದು ನಮ್ಮ ಧರ್ಮ. ಆದ್ರಿಂದ ಇವತ್ತಿನ ತಿಮ್ರಾವತಿ ಗ್ರಾಮ ಗ್ರಾಮದಲ್ಲಿ ನಮ್ಮ ಜಯರಾಮ್ ರೆಡ್ಡಿನವರು ಮಾಡ್ತಿರೋ ಒಂದು ಕೆಲಸ ತಾಲೂಕಿನಲ್ಲಿ ಯಾರು ಕೂಡ ಮಾಡ್ತಿಲ್ಲ. ಯಾಕೆಂದ್ರೆ ನಾನು ಎಲ್ಲಾ ಹಳ್ಳಿಗಳಿಗೆ ನಗರದಲ್ಲಿ ಎಲ್ಲ ಸುತ್ತಾಡ್ತಾ ಬರ್ತಾ ಇರ್ತೀನಿ. ಆದ್ರಿಂದ ನಾನು ಕಣ್ಣಿಂದ ನೋಡ್ತಾ ಇರೋಂಥ ವಿಚಾರ ಹೇಳ್ತಾ ಇದ್ದೀನಿ, ಯಾರು ಕೂಡ ಸಹಾಯ ಮಾಡೋಂಥ ಮನಸ್ಸು ಬರಲ್ಲ, ಅದು ಕೆಲವರಿಗೆ ಮಾತ್ರ ಇರ್ತದೆ. ಆದ್ರಿಂದ ಈ ಭಾಗದಲ್ಲಿ ಮಲ್ಲನಾಯಕನಹಳ್ಳಿ, ತಿಮ್ರಾವತ್ನಹಳ್ಳಿ, ತಾಯ್ಲೂರು ತಾಯ್ಲೂರು ಕೂಡ ಘಟಾನುಘಟಿ ನಾಯಕರಿದ್ದಾರೆ, ಯಾರು ಕೂಡ ಸಹಾಯ ಮಾಡೋಂಥ ಮನಸ್ಸು ಬರಲ್ಲ. ಮುಳಬಾಗಿಲು ನಗರದಲ್ಲಿದ್ದಾರೆ, ತಾಲೂಕಿನಲ್ಲಿದ್ದಾರೆ, ಯಾರಿಗೂ ಕೂಡ ಇಂತಹ ಒಂದು ಕೆಲಸ ಮಾಡ್ಬೇಕಾ ಅಂತ ಮನಸ್ಸು ಬರೋದಿಲ್ಲ. ಅದೊಬ್ಬರಿಗೆ ಮಾತ್ರ ಬರ್ತದೆ. ಅದು ಮಾತ್ರ ಯಾರಪ್ಪ ಅಂದ್ರೆ ತಿಮ್ಮರಾವತ್ನಹಳ್ಳಿಯಲ್ಲಾಗಿರುವಂತಹ ಜಯರಾಮ್ ರೆಡ್ಡಿ ಜಯರಾಮ್ ರೆಡ್ಡಿ ಅನ್ನೋರು ಮಾತ್ರ ಅಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಈ ಒಂದು ಕೆಲಸ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನೆಲ್ಲರನ್ನು ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಮ್ಮ ನಮ್ಮ ಮುಖ ನಮ್ಮ ಕೈಗಳಿಂದ ಕೊಡ್ಬೇಕಾಗಿರೋದು ಈ ಒಂದು ಕೊಡ್ಬೇಕಾಗಿರೋದು ಜಯರಾಮ್ ರೆಡ್ಡಿನ ಮತ್ತೆ ಅವರ ಒಂದು ಮನೆ ಎಲ್ಲರೂ ಕೂಡ ಮನೆ ಮಕ್ಕಳು ಮತ್ತೆ ಹೆಂಡತಿಯವರ ಕೈಯಿಂದ ಕೊಡಿದ್ರೆ ಸಂತೋಷ. ಆದ್ರಿಂದ ಈ ಆ ಒಂದು ವಿಚಾರದಲ್ಲಿ ನಮ್ಮ ಕೈಗಳಿಂದ ನಿಮಗೆ ಅನ್ಸ್ತಾ ಇರೋದು ನಮಗೆ ಸುಂ ತುಂಬಾ ಸಂತೋಷ ವಿಚಾರ. ನಾನು ಒಂದು ಹೇಳಿ ನನ್ನ ಭಾಷಣ ಮುಕ್ತಾಯ ಮಾಡ್ತೇನೆ. ನಾವ್ ಯಾವತ್ತೂ ಕೂಡ ಯಾವ ರೀತಿ ತಾವೆಲ್ಲರೂ ನೋಡಿ, ನಿಮ್ಮ ಮುಖದಲ್ಲಿ ಎಲ್ಲ ಕಳೆ ಇದೆ. ಆ ಈ ಒಂದು ವೇದಿಕೆ ಮೇಲೆ ಮುಂಭಾಗದಲ್ಲಿ ಕೂತಿರುವಂತ ಎಲ್ಲ ಆ, ಹಿಂದೂ ಆಗಿರೋದು, ಮುಸ್ಲಿಮ್ಸ್ ಅವ್ರು ಎಲ್ಲರೂ ಕೂಡ ಈ ಊರಿನ ಎಲ್ಲಾ ಮನೆಗಳು ಕೂಡ ಈ ಒಂದು ಸಾಮಗ್ರಿಗಳನ್ನ ವಿತರಣೆ ಮಾಡಿದ್ದಾರೆ. ಆದ್ರೆ ಇಲ್ಲಿ ಕೂತಿರುವಂತಹ ಒಂದು ಮುಖದಲ್ಲಿ ಕಳೆ ಇದೆ. ಯಾಕೆಂದ್ರೆ ಇವತ್ತಿಲ್ಲ ನಾಳೆ ಸಾಯಲೇಬೇಕು, ನಾಳೆಲ್ಲ ನಾಳೆ ಸಾಯಲೇಬೇಕು. ಎಷ್ಟು ದಿನಗಳ ಒಂದು ಹಿರಿಯರು ಒಂದು ಮಾತು ಹೇಳ್ತಿದ್ರು, ಏ ಅವನು ಒಳ್ಳೆ ಮಾಡ್ತಿದ್ದಾನೆ ಅವನು ಸ್ವರ್ಗಕ್ಕೆ ಹೋಗ್ತಾನೆ ಅಂತ, ಅವನು ಕೆಟ್ಟದ್ ಮಾಡ್ತಾ ಇದ್ದಾನೆ ಅವನು ನರಕಕ್ಕೆ ಹೋಗ್ತಾನೆ ಅಂತ. ಇವಾಗ ಹಂಗಲ್ಲ, ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆನೆ ನಡೀತದೆ. ಒಳ್ಳೇದು ಕೆಟ್ಟದ್ದು ಎಲ್ಲವೂ ಕೂಡ ನಮ್ಮ ಈ ಭೂಮಿ ಮೇಲೆ ನಮ್ಮ ಕಣ್ಣು ಮುಂದೆನೆ ಅನುಭವಿಸ್ಬೇಕು ಹೋಗ್ಬೇಕಾಗುತ್ತದೆ. ಆದ್ರಿಂದ ಸ್ನೇಹಿತರೆ, ವೇದಿಕೆ ಮೇಲೆ ಎಲ್ಲರಲ್ಲಿ ಕೂಡ ನಾನು ಮನವಿ ಮಾಡ್ಕೊಂತೀನಿ. ಇಲ್ಲಿ ಬಂದಿರೋ ಎಲ್ಲರೂ ಕೂಡ ಯುವಕರಲ್ಲಿ, ಹಿರಿಯರಲ್ಲಿ, ಕಿರಿಯರಲ್ಲಿ ಎಲ್ಲರೂ ಕೂಡ ಮನವಿ ಮಾಡ್ಕೊಂತೀನಿ. ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಸಾಗಬೇಕು, ಒಂದು ತಾಯಿ ಮಕ್ಕಳಂತೆ ಬದುಕಬೇಕು, ಯಾರಿಗೂ ಕೂಡ ಮತ್ತೊಬ್ರಿಗೆ ತೊಂದರೆ ಮಾಡದಂತೆ ನಾವೆಲ್ಲರೂ ಕೂಡ ಬದುಕಬೇಕು ಅನ್ನೋದು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನನ್ನನ್ನ ಕರೆಸಿ ಆ ಇವತ್ತು ಜಯರಾಮ್ ರೆಡ್ಡಿ ಅಣ್ಣನವ್ರಿಗೆ ಮತ್ತೊಂದು ಸಾರಿ ಅವರ ಕುಟುಂಬಸ್ಥರಿಗೆ, ಜಯರಾಮ್ ರೆಡ್ಡಿ ಅಣ್ಣವ್ರಿಗೆ, ಇಲ್ಲಿ ವೇದಿಕೆ ಮೇಲೆ ಆಸೀನರು ಎಲ್ಲರಿಗೂ ಕೂಡ ಸಮಾಜ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಏನಿವತ್ತು ಸಾಮಗ್ರಿಗಳನ್ನ ಜಯರಾಮ್ ರೆಡ್ಡಿ ಅನ್ನು ವಿತರಣೆ ಮಾಡ್ತಿದ್ದಾರೆ, ಆ ಮತ್ತೊಂದು ಸಾರಿ ಆ ಬಾಬಾ ಹೈದರ ಸರ್ದಾರ್ ಗುರುಗಳ ಆಶೀರ್ವಾದ ಇರ್ಲಿ, ಕೂಡುಮಲೆ ಗಣಪತಿ ಆಶೀರ್ವಾದ ಸದಾ ಇರ್ಲಿ, ಎಲ್ಲರೂ ಕೂಡ ಒಟ್ಟಾಗಿ ಸಾಗೋಣ, ಒಟ್ಟಾಗಿ ಒಂದು ದಾರಿಯಲ್ಲಿ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನನ್ನು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಿಮ್ರಾವತ್ನಲ್ಲಿ ಎಲ್ಲಾ ಗ್ರಾಮಸ್ಥರಿಗೂ ಮತ್ತೆ ಇಲ್ಲಿ ಸೇರಿರುವಂತ ಎಲ್ಲ ಯುವ ನಾಯಕರಿಗೆ, ಯುವ ಮುಖಂಡರಿಗೆ, ಹಿರಿಯರಿಗೆ, ಕಿರಿಯರಿಗೆ, ನನ್ನ ತಾಯಂದಿರಿಗೆ, ತಂದೆಂದರಿಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.